ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವಿಡಿಯೋದಾಗ ನನ್ನ ಒಂದು ಹೇರ್ಸ್ ರಿಲೇಟೆಡ್ ವಿಡಿಯೋ ಮಾಡಾಕತ್ತೀನಿ. ನನ್ನ ಒಂದು ಕೂದಲಿಗೆ ಒಂದು ಜೆಲ್ಲನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆ ಜೆಲ್ಲನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ತೀನಿ, ಹಾಗೆ ಅದರಿಂದ ಏನು ಯೂಸ್ ಐತೆ ಅಂತಲೂ ಹೇಳ್ತೀನಿ. ಫಸ್ಟ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಯಾರಿಗೆ ತಾನೇ ಇಷ್ಟ ಇಲ್ಲ ಕೂದಲು ಉದ್ದ ಬೇಕು, ಶೈನಿ ಬೇಕು, ಸಿಲ್ಕಿ ಬೇಕು, ಹಾಗೆ ದಟ್ಟವಾಗಿರಬೇಕು, ಜಲ್ದಿ ಜಲ್ದಿ ಉದ್ದ ಬರಬೇಕು? ಯಾರಿಗೆ ಇಷ್ಟ ಇಲ್ಲ? ಎಲ್ರಿಗೂ ಇಷ್ಟ ತಾನೇ. ಇವಾಗ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ, ಗಂಡು ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಈ ಒಂದು ಪ್ಯಾಕನ್ನು ಹೇಳ್ತೀನಿ ಕೇಳ್ರಿ. ಗಂಡು ಮಕ್ಕಳು ಕೂಡ ಹಚ್ಕೋಬೋದು, ಹೆಣ್ಮಕ್ಳು ಕೂಡ ಹಚ್ಕೋಬೋದು, ಓಕೆನಾ? ಗಂಡು ಮಕ್ಕಳಿಗೂ ಈಗೀಗ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಯಾಕಂತಂದರೆ ಗಂಡಸರು ಕೂಡ ಕೂದಲು ಉದ್ದ ಬೆಳಿಬೇಕು, ಸೊ ಕೂದಲು ತಲೆ ತುಂಬ ಇರಬೇಕು, ಹಾಗೆ ಹೇರ್ ಸ್ಟೈಲ್ ಮಾಡಿದಾಗ ಹಿಂಗೆ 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 ಹಾರ್ತಾ ಇರಬೇಕು ಅಂತ ಅವರು ಕೂಡ ಬಯಸ್ತಾರೆ. ಹಾಗೆ ಹೆಣ್ಮಕ್ಳಿಗಂತೂ ಪಂಚ ಪ್ರಾಣ ಕೂದಲು ಉದ್ದ ಇರೋದ್ರಿಂದ ಹೇರ್ ಸ್ಟೈಲ್ ಹೆಂಗೆ ಬೇಕಂಗೆ ಸಿಕ್ಕಾಪಟ್ಟೆ ಹೇರ್ ಸ್ಟೈಲ್ಸ್ ಮಾಡ್ಕೋಬೋದು. ಹಾಗೆ ಕೂದಲ ಉದ್ದ ಇದ್ದರೆ ಹೆಣ್ಮಕ್ಳಿಗೆ ಲಕ್ಷಣ ಕೂಡ ಎಲ್ಲರೂ ಕೂಡ ಬಯಸ್ತಾರೆ. ದೇವರು ಕೊಟ್ಟ ವರ ಅಂತ ಎಲ್ಲರೂ ಹೇಳ್ತಾರೆ. ಕೆಲವೊಬ್ರಿಗೆ ಕೂದಲ ಕೊಟ್ಟಿರ್ತಾರಲ್ಲ, ದೇವ್ರು ಕೊಟ್ಟ ವರ ಅಂತಿರ್ತಾರೆ. ಹಾಗೇನಿಲ್ಲ, ನೀವು ಕೂದಲ ಉದ್ದ ಇಲ್ಲ ಅನ್ನೋರು ಕೂಡ ಈ ಒಂದು ಟಿಪ್ಸನ್ನು ಯೂಸ್ ಮಾಡಿ ನೋಡಿ. ಒಂದು ವಾರದಲ್ಲಿ ಯೂಸ್ ಮಾಡಿ ನೋಡಿ, ವಾರಕ್ಕೆ ಒಂದ್ಸತಿ, ವಾರಕ್ಕೆ ಒಂದ್ಸತಿ, ವಾರಕ್ಕೆ ಒಂದ್ಸತಿ, ಒಂದು ತಿಂಗಳು ಯೂಸ್ ಮಾಡಿ ನೋಡಿ, ನಿಮ್ಗೆ ಹೇರ್ಸ್ ಗ್ರೋತ್ ಯಾವ ರೀತಿ ಆಗ್ತೈತೆ ಅಂಥೇಳಿ ನೀವೇ ನನಗೆ ಬಂದು ಕಮೆಂಟ್ ಮಾಡಿ ಹೇಳ್ತೀರ. ಹಾಗೆ ಈ ಒಂದು ಜೆಲ್ಲನ್ನು ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ರಿ. ವಾರದಲ್ಲಿ 2 ಸತಿ ಹಚ್ಕೊಂಡ್ರು ಇನ್ನೂ ಬೆಸ್ಟು. ನಾನು ವಾರಕ್ಕೆ ಒಂದು ಸತಿ ಹಚ್ಕೊತೀನಿ, ನನಗೆ ಟೈಮ್ ಸಿಗೋದು ಸಂಡೇಗೆ ಒಂದು ಸತಿ, ಹಾಗಾಗಿ ನಾನು ಸಂಡೇನೇ ಯೂಸ್ ಮಾಡ್ಕೊತೀನಿ. ಅದು ಹೆಂಗೆ ಪ್ರಿಪೇರ್ ಮಾಡೋದು ಅಂತ ವೀಡಿಯೋಸಲ್ಲಿ ಕೊನೆವರೆಗೂ ವಿಡಿಯೋ ನೋಡಿ, ನಾನು ಎಲ್ಲ ಡೀಟೇಲ್ಸಾಗಿ ಹಾಕೀನಿ. ಆ ಒಂದು ಜೆಲ್ಲನ್ನು ವಾರಕ್ಕೆ ಒಂದು ಸತಿ ಹಚ್ಕೊಳ್ಳಿ, ನೀಟಾಗಿ ತೊಳ್ಕೊಳ್ಳಿ. ಹಾಗೆ ಕೂದಲು ಎಷ್ಟು ಹುಲ್ಲು ಬೆಳೆದಂಗೆ ಬೆಳಿತಾವಂದರೆ ಕೇಳೋದು ಬೇಡ. ಹುಲ್ಲಿಗೆ ಏನು ಹಾಕ್ತೀರ, ಜಸ್ಟ್ ನೀರು ಹಾಕಿರ್ತೀರ, ಸಿಕ್ಕಾಪಟ್ಟೆ ಹಾಗೆ ಬೆಳೆದೇ ಬೆಳೆಯುತ್ತೆ, ಬೆಳೆದೇ ಬೆಳೆಯುತ್ತೆ. ಅದೇ ರೀತಿ ಈ ಒಂದು ನೀವು ಪ್ಯಾಕ್ ಹಚ್ಚೋದ್ರಿಂದ ಒಂದು ವಾರ ವಾರ ಹಚ್ಚೋದ್ರಿಂದ ನಿಮ್ಮ ಕೂದಲು ಹಾಗೆ ಗ್ರೋತ್ ಆಗ್ತಾ ಹೋಗುತ್ತೆ. ಹಾಗೆ ಶಾವಂಗಿ ಎಳೆ ಥರ ಉದ್ದ ಬೆಳೆಯುತ್ತೆ. ಅಂದರೆ ಇವಾಗ ನಾವು ಕಸಿ ಬಿಸಿಯಾಗಿ ಕೂದಲಿರ್ತಾವ, ಒಂಥರ ಕೆಟ್ಟದಾಗಿ ರಫಾಗಿ, ಸಿಲ್ಕಿ ಇಲ್ಲ ಏನೂ ಇಲ್ಲ, ಫುಲ್ ರಫಾಗಿ ಹೆಂಗೆಂಗೋ ಕಾಣ್ತಿರ್ತಾವಲ್ಲ. ಇವಾಗ ಕೋಳಿ ಪುಚ್ಚ ಕಸ್ಬರಿ ಕಡ್ಡಿ ಥರ ಏನೇನೋ ಅಂತಾರೆ, ಕೆಲವೊಬ್ರು ಹೋಲಿಸ್ತಾರೆ, ಹೆಂಗದವಲ್ಲ ನನ್ನ ಕೂದಲ ಅಂತೇಳಿ. ಸೊ ಹಾಗೆ ಏನೇನೋ ಮಾತಾಡ್ಕೋತಾರಲ್ಲ, ಸೊ ಆ ರೀತಿ ಕಾಣಿಸೋದು ತಡೆಗಟ್ಟತ್ತ. ನಿಮ್ಮ ಕೂದಲ ಶೈನಿ ಸಿಲ್ಕಿ ಆಗಬೇಕು ಮತ್ತು ಎಳಿ ಎಳೆಯಾಗಿ ಆಗಬೇಕು ಅಂದ್ರೆ ಅದನ್ನು ಡೆಫಿನೆಟಾಗಿ ಯೂಸ್ ಮಾಡಿ. ನನ್ನ ಕೂದಲ ನೋಡಿರಿ, ಇವಾಗ ನಾ ಮನೆಯಲ್ಲಿದ್ದಾಗ ಈ ರೀತಿ ಹಾಕ್ತೀನಿ. ಹಾಗೆ ನನ್ನ ಕೂದಲ ನೋಡ್ತಿರ್ಬೋದು, ಫುಲ್ ಶೈನಿ ಶೈನಿ ಅದಾವ, ಹಾಗೆ ಸಿಲ್ಕಿ ಕೂಡ ಅದಾವ. ಯಪ್ಪ, ಇವತ್ತು ಹೇರ್ ಸ್ಟೈಲ್ ಮಾಡಿದೆ ಕೆಟ್ಟೋಗ್ಬಿಡ್ತು. ಓಕೆ, ಸಿಲ್ಕಿ ಕೂಡ ಅದಾವ. ಹಂಗೆ ಇಷ್ಟು ಎಳೆ ಎಳೆಯಾಗಿ ಕಾಣಿಸ್ತಾವ ನನ್ನ ಕೂದಲ. ನೋಡ್ತಿರ್ಬೋದು ನನ್ನ ಕೂದಲು ಭಾಳ ಚಂದ ಆಗ್ಯಾವ. ಆಮೇಲೆ ಈ ಒಂದು ಹೇರ್ ಪ್ಯಾಕ್ ಯಾವ ರೀತಿ ಮಾಡೋದು, ಏನಂದರೆ ಹೇರ್ ಜೆಲ್ ಯಾವ ರೀತಿ ಮಾಡೋದು, ಹಾಗೆ ಎಷ್ಟೊತ್ತು ಇಟ್ಕೋತೀನಿ, ಎಷ್ಟೊಂದು ತೊಳ್ಕೊಂಡಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ಹಾಕೀನಿ, ಕೊನೆವರೆಗೂ ನೋಡ್ತಿರ್ರಿ. ಹಾಗೆ ಈ ಹಾಂ ಓಕೆ, ಈ ಜೆಲ್ ಹಚ್ಕೊಂಡು ಆದಮೇಲೆ ಒಂದು ಲಿಟಲ್ ಬಿಟ್, ಒಂದು ಸ್ವಲ್ಪ ನಿಮ್ಮ ಮೈಲ್ಡ್ ಅಂದರೆ ಸ್ವಲ್ಪ ಶಾಂಪು ಹಚ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಏನೋ ಜಿಡ್ನೆಸ್ ಹೋಗ್ಬಿಡ್ತದೆ. ಆ ಜಿಡ್ನೆಸ್ ಹೋಗಿ ಇನ್ನಷ್ಟು ಸಿಲ್ಕಿ ಶೈನಿ ಮತ್ತು ಸ್ಮೂತಾಗಿ ಕಾಣೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಎಲ್ಲೂ ಕೂಡ ನಿಮ್ಗೆ ಈ ಒಂದು ರೀತಿ ಗಿಜಿ ಗಿಜಿ ಅಂತ ಅನ್ಸಂಗಿಲ್ಲ. ಓಕೆನಾ? ಓಕೆ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತೀನಿ. ಹಾಗೆ ನನ್ನ ಒಂದು ಹಳೆಯ ವ್ಯೂವರ್ಸ್ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಯಾಕಂದರೆ ಡೈಲಿ ವೀಡಿಯೋಸನ್ನು ಹಾಕೋದು ಬಿಟ್ಬಿಡ್ತೀನಿ. ನೋಡೋಣ ಇನ್ನು ಯಾವ ರೀತಿ ಕಂಟೆಂಟ್ ಹಾಕಿದಾಗ ನನ್ನ ಒಂದು ವ್ಯೂವರ್ಸು ಹಾಗೆ ಹಳೆ ವ್ಯೂವರ್ಸ್ ಆಗಿರ್ಬೋದು, ಹೊಸ ವ್ಯೂವರ್ಸ್ ಆಗಿರ್ಬೋದು ಕನೆಕ್ಟ್ ಆಗ್ತಾರೆ ಗೊತ್ತಿಲ್ಲ. ಟ್ರೈ ಮಾಡ್ತೀನಿ ಯಾವ ರೀತಿ ವಿಡಿಯೋ ಬೇಕಂತ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಟಿಪ್ಸನ್ನು ನೀವು ಯೂಸ್ ಮಾಡಿದ ಮೇಲೆ ಯೂಸ್ ಆಗಿತ್ತಪ್ಪ ಅಂತಂದರೆ ಡೆಫಿನೆಟಾಗಿ ಕಮೆಂಟ್ ಮಾಡಿ. ಯಾಕಂತಂದರೆ ಆ ಒಂದು ಕಮೆಂಟನ್ನು ನಾನು ಕಮೆಂಟ್ ಪೋಸ್ಟಲ್ಲಿ ಹಾಕ್ತೀನಿ, ಆವಾಗ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ರಿಸಲ್ಟ್ ಬಂದದ್ದು ನೋಡಿ ಕೆಲವೊಬ್ಬರು ಯೂಸ್ ಮಾಡ್ತಾರೆ. ಯಾಕಂತಂದರೆ ಮತ್ತೊಬ್ಬರು ಹೇಳಿದ್ದು ಅಂದರೆ ಕಿವಿಯಿಂದ ಕಿವಿಗೆ ಹೋಗೋ ಮಾತುಗಳನ್ನೇ ಜಾಸ್ತಿ ಜನರು ನಂಬೋದು. ಅದಕ್ಕೋಸ್ಕರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಕಮೆಂಟಲ್ಲಿ ನೋಡಿ ಕೆಲವರು ಈ ಟಿಪ್ಸನ್ನು ಯೂಸ್ ಮಾಡ್ತಾರೆ.
ಓಕೆ, ಬರ್ರಿ. ಫಸ್ಟ್ ನಾನಿಲ್ಲಿ ಒಂದು ಸ್ಟೀಲ್ ಬೋಗುಣಿ ತೊಗೊಂಡೀನಿ. ಯಾವ್ದು ನಿಮ್ಮದು ಬೋಗುಣಿ ಆದರೂ ಪರವಾಗಿಲ್ಲ. ಅಂದರೆ ಇವಾಗ ನಾನ್ ಸ್ಟಿಕ್ ಆಗಿರ್ಬೋದು, ಸ್ಟೀಲ್ ಬೋಗುಣಿ, ಜರ್ಮನ್ ಬೋಗುಣಿ, ಯಾವುದೇ ಆಗಲಿ ಒಂದು ಪಾತ್ರೆ ಇದ್ದರೆ ಸಾಕು. ಅದಾದಮೇಲೆ ದಾಸವಾಳದ ಹೂವು ಎಲ್ಲ ಕಡೆಯೂ ಸಿಗ್ತದೆ. ಗಾರ್ಡನ್ ಆಗಿರ್ಬೋದು, ಮನೆ ಅಕ್ಕಪಕ್ಕ ಆಗಿರ್ಬೋದು, ನಿಮ್ಮ ಗಿಡದಲ್ಲಿ ಆಗಿರ್ಬೋದು, ಸಿಕ್ಕೇ ಸಿಗ್ತಾವ ಆಲ್ಮೋಸ್ಟು. ಸಿಗಲಿಲ್ಲ ಅಂದರೂ ಹುಡ್ಕೊಂಡು ಒಂದು ಎರಡು ಮೂರು ಸಿಕ್ಕರೆ ಸಾಕು. ಇದಕ್ಕೆ ನನ್ಗೆ ಗಿಡದಲ್ಲಿನೇ ಬೆಳೆದಿತ್ತು. ಓಕೆ, ನನ್ಗೆ ಇದು ನಮ್ಮ ಗಿಡದಲ್ಲಿನೇ ಸಿಕ್ಕಿತ್ತು. ಹಾಗಾಗಿ ನಾನೊಂದಿಷ್ಟು ಹೂವನ್ನು ಹರ್ಕೊಂಡ್ಬಿಟ್ಟಿದ್ದೆ. ಹರ್ಕೊಂಡಾದ್ಮೇಲೆ ಇದನ್ನು ನೀಟಾಗಿ ತೊಳಿಬೇಕು. ನಿಜ ಹೇಳ್ತೀನಿ, ಇದರಲ್ಲಿ ಈ ಒಂದು ಹೂವಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಫಂಗಸ್ ಥರ ಒಂದಿಷ್ಟು ರೋಗ ಹತ್ತಿರೋ ಹಾಗೇ ಇರ್ತಾವೆ ಗಿಡಕ್ಕೆ. ಫಂಗಸ್ ಥರ ಇಷ್ಟು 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 ಸಣ್ಣ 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 ಇದು ಏನದು ಹುಳಗಳಿದ್ವು. ಅದಕ್ಕೋಸ್ಕರ ನಾನು ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡೆ. ಯಾಕಂದರೆ ನಮ್ಮ ಒಂದು ಸ್ಕಾಲ್ಪ್ ಅಂದರೆ ನಮ್ಮ ಒಂದು ಫೇಸ್ ಆಗಿರ್ಬೋದು, ತಲೆ ಅಂದರೆ ಭಾಳ ಸೆನ್ಸಿಟಿವ್ ಏರಿಯಾ. ಸೊ ಇನ್ಫೆಕ್ಷನ್ ಆಗಬಾರ್ದಲ್ಲ ಅಂಥೇಳಿ ಸಿಕ್ಕಾಪಟ್ಟೆ ನೀರು ಹಾಕಿ ತೊಳೆದಿದ್ದಾಯಿತು. ಇದ್ರ ಜೊತೆಗೆ ನಾನು ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜನ ನಾನೀಗ ಕುದಿಸ್ತಾ ಇದ್ದೀನಿ. ಹಾಗೆ ಈ ಕಡೆ ನನ್ನ ಜೆಲ್ ರೆಡಿ ಆಗ್ತಾ ಇದೆ. ಈ ಕಡೆನೂ ನನ್ನ ಹೇರ್ ಗ್ರೋತ್ ಸಲುವಾಗಿಯೇ ನಾನೊಂದು ಡ್ರಿಂಕ್ ಕುಡಿತೀನಲ್ಲ, ಮಾರ್ನಿಂಗ್ ಡ್ರಿಂಕ್, ಅದು ಕೂಡ ರೆಡಿ ಆಗ್ತಾ ಇದೆ. ಇದರದ್ದು ನಾನು ವಿಡಿಯೋ ಹಾಕ್ತೀನಿ ಅಂತ ಅನ್ಕೋತಾ ಇದ್ದೀನಿ, ಡೆಫಿನೆಟಾಗಿ ಹಾಕ್ತೀನಿ. ಅಂದರೆ ಮಾಲ್ಟನ್ನ ಯಾವ ರೀತಿ ಪ್ರಿಪೇರ್ ಮಾಡೀನಿ ಅದು ಐತಿ, ಬಟ್ ಇದನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಈ ಒಂದು ಬೆಳಿಗ್ಗೆ ಹೊತ್ತು ತೊಗೊಳ್ಳೋ ಡ್ರಿಂಕು ಅಥವಾ ಗಂಜಿ ಏನು ಬೇಕಾದರೂ ಅನ್ಬೋದು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಒಂದು ಜೆಲ್ಲನ್ನು ಫಸ್ಟ್ ನಾವು ಏನು ಕುದಿಸ್ತೇವಲ್ಲ, ಒಂದು 5ರಿಂದ 10 ನಿಮಿಷ ಕುದಿಸ್ಕೊಳ್ಳೋದು. ಇದು ಒಂಚೂರು ಗಟ್ಟಿ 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 ಆಗ್ತೈತಿ, ಓಕೆನಾ? ಗಟ್ಟಿ ಗಟ್ಟಿ ಆಗ್ತೈತಿ. ಅದಾದಮೇಲೆ ಸ್ವಲ್ಪ ಆರಿದ ಮೇಲೇ ಈ ರೀತಿ ಚಾಳಣಿ ಹಾಕಬೇಕು, ಸೋಸಬೇಕು. ಚಾಳಣಿ ಇಟ್ಕೊಂಡು ಸೋಸಿದ ಆದಮೇಲೆ ಇದು ಸ್ವಲ್ಪ ಆ್ಯಕ್ಚುಲಿ ಸ್ವಲ್ಪ ನೀರನ್ನೇ ಜಾಸ್ತಿ ಆಗಿಬಿಟ್ಟಿತ್ತು. ಇನ್ನೂ ನಾನು ಜೆಲ್ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. ಸ್ವಲ್ಪ ಗಡಿಬಿಡಿಯಲ್ಲಿ ಸಂಡೇ ಕೆಲಸನೂ ಇದ್ವಲ್ಲ, ಅದಕ್ಕೋಸ್ಕರ ಜೆಲ್ ಮಾತ್ರ ಸಿಕ್ಕೈತಿ, ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ. ನಾವು ಹಾಕುವಾಗ ಸ್ವಲ್ಪ ಜೆಲ್ ಜಾರಿ ಬೀಳುತ್ತೆ. ಹಾಗೆ ಜೆಲ್ ರೀತಿ ಆದಾಗ ಬೀಳಂಗಿಲ್ಲ, ಕೈಗೆಲ್ಲ ಅಂಟ್ಕೊತೈತಲ್ಲ, ಹಾಗಾಗಿ. ಈಗ ನೋಡಿ, ನಾನು ನೈಟು ಜಡೆನ ಈ ರೀತಿ ಹೆಣೆದ್ಬಿಟ್ಟು ಮಕ್ಕೊಂಡಿದ್ದೆ, ಓಕೆನಾ? ಈ ರೀತಿ ಜಡೆ ಹಾಕ್ಕೊಂಡು ನಾನು ಮಕ್ಕೊಂಡಿದ್ದೆ. ಇವಾಗ ಮಾರ್ನಿಂಗ್ ಎದ್ದ ತಕ್ಷಣವೇ ಇದನ್ನು ತೆಗಿತಾ ಇದ್ದೀನಿ. ಕೂದಲು ಸಿಕ್ಕಾಪಟ್ಟೆ ಗಂಟಾಗೋದು ನನಗಿಷ್ಟ ಆಗಲ್ಲ. ಗಂಟಾಗಿಬಿಟ್ರೆ ಏನಾಗುತ್ತೆ, ತೊಡಕು ಬಿಡಿಸ್ಕೊಳ್ಳುವಾಗ ಹರಿದೋಗುತ್ತೆ. ಅದು ಸಲುವಾಗಿ ಸ್ವಲ್ಪ ಲೂಸ್ ಜಡೆನೇ ಹಾಕ್ಕೊಳ್ಳೋದು. ಬಟ್ ನಿನ್ನೆ ನಾನು ಸ್ಕೂಲಿಗೆ ಹೋಗುವಾಗಲೇ ಜಡೆ ಹಾಕ್ಕೊಂಡಿದ್ದೆ. ಅದೇ ಜಡೆನ ನಾನು ಇರಲಿ ಬಿಡು ಅಂತೇಳಿ ನೈಟ್ ಟೈಮ ಹಾಗೆ ಬಿಟ್ಕೊಂಡು ಮಲಗಿದ್ದೆ ಅಷ್ಟೇ. ಓಕೆ, ಇವಾಗ ನಾನೆಲ್ಲ ತೊಡಕು ಬಿಡಿಸ್ಕೊಂಡೆ. ಸ್ವಲ್ಪ ಕರ್ಲ್ ಕರ್ಲ್ ಆಗ್ಯಾವು, ಹಾಗೆ ಸ್ವಲ್ಪ ರಫ್ ಅಂತ ಅನ್ನಿಸ್ತಾವೆ. ಯಾಕಂದರೆ ನಾವು ಹೊರಗಡೆ ಹೋಗಿ ಬರ್ತಿರ್ತೀವಲ್ಲ, ಹೊರಗಡೆ ಹೋಗೋದು ಬರೋದು. ಸೊ ಮನೇಲಿದ್ದವ್ರಿಗೆ ನಡೆಯುತ್ತೆ. ಸೊ ಹೊರಗಡೆ ಹೋಗೋರಿಗೆ ಸ್ವಲ್ಪ ಹೇರ್ಸು ರಫ್ ಆಗ್ತವೆ, ಯಾಕಂದರೆ ಡಸ್ಟ್ ಎಲ್ಲ ಬೀಳುತ್ತೆಲ್ಲ, ಆದ ಕಾರಣ ಕೂದಲು ರಫಾಗಿ ಕಾಣಿಸುತ್ತೆ. ಇದನ್ನು ನನಗೆ ಬಿಡಿ ಬಿಡಿಸಿ ಕೂದಲನ್ನು ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಈ ಜೆಲ್ಲನ್ನು ಅಪ್ಲೈ ಮಾಡ್ತೀನಿ. ಡೆಫಿನೆಟ್ಲಿ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಜೆಲ್ನ ನಿಜಕ್ಕೂ ಯೂಸ್ ಮಾಡಿ. ಸಾಕಷ್ಟು ವಿಡಿಯೋ ಅದಾವ, ನನ್ನ ವಿಡಿಯೋ ಫೇಕ್ ಅಂತ ಅನಿಸಿದರೆ ಸಾಕಷ್ಟು ವಿಡಿಯೋ ಅದಾವ, ನೀವು ನೋಡಿರಿ. ನನ್ನ ಒಂದು ಚಾನಲಲ್ಲಿ ನಾನು ಹಾಕೋದು ಇಷ್ಟೇ, ನಾನು ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ಹೆಲ್ಪ್ಫುಲ್ ಆಗ್ತೈತಿ ಅಂತ ನಾನು ಹಾಕ್ತಿರ್ತೀನಿ. ಅದರ್ವೈಸ್ ಸೊ ನಾನು ನನ್ನ ಕೂದಲು ಎಷ್ಟು ಉದ್ದ ಇದೆ ಅಂತ ಸಾಕಷ್ಟು ಜನ ನನಗೆ ಕೇಳ್ತಾರೆ. ಅದಕ್ಕೋಸ್ಕರ ನನ್ನ ಒಂದು ಕೂದಲು ಗ್ರೋತನ್ನು ಯಾವ ರೀತಿ ಮಾಡ್ತೀನಿ, ಏನೆಲ್ಲ ಟಿಪ್ಸನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ನನ್ನ ವಿಡಿಯೋದಲ್ಲಿ. ನ್ಯಾಚುರಲ್ ಆಗಿ ಹಾಗೆ ಹೋಮ್ ರೆಮಿಡೀಸನ್ನ ಯೂಸ್ ಮಾಡಿಕೊಂಡು ನಿಮಗೂ ಯೂಸ್ ಆಗುತ್ತೆ ಅಂತಲೇ ನಾನು ಮಾಡ್ತಿರ್ತೀನಿ ಹಂಗೆ ಅದಕ್ಕೋಸ್ಕರ. ಸೊ ಇದರಿಂದ ನೀವು ಯೂಟ್ಯೂಬಲ್ಲಿ, ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇದರದ್ದು ಸಾಕಷ್ಟು ಬೆನಿಫಿಟ್ಸ್ ಇದ್ದಾವೆ, ಆರಾಮ್ಸೆ ನಿಮ್ಗೆ ನೋಡ್ಬೋದು. ಈಗ ಕೂದಲ ಲೆಂತಿಗೂ ಕೂಡ ಹಚ್ಕೋತೀವಿ, ಕೂದಲ ತುದಿಯಲ್ಲೂ ಕೂಡ ಹಚ್ಕೋತೀವಿ.
ಇದೇ ಥರ ನೀವು ಪ್ಯಾಕನ್ನು ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೊಂಡು ಹಚ್ಕೋಬೋದು, ಓಕೆನಾ? ಅಲೋವೆರಾ ಜೆಲ್ ಕೂಡ ಭಾಳ ಬೆನಿಫಿಟ್ಸ್ ಇದೆ. ಅದರಿಂದನೂ ಕೂಡ ನಿಮ್ಮ ಮನೆ ಹತ್ತಿರ ಅಲೋವೆರಾ ಜೆಲ್ ಏನಾದರೂ ಅವೈಲೇಬಲ್ ಇದ್ದರೆ ಆರಾಮ್ಸೆ ನೀವು ಅಲೋವೆರಾ ಜೆಲ್ನ ನ್ಯಾಚುರಲ್ ಆಗಿಯೇ ಕೂದಲಿಗೆ ಅಪ್ಲೈ ಮಾಡ್ಕೊರಿ. ಯಾಕಂತಂದರೆ ನ್ಯಾಚುರಲ್ ಆಗಿ ಅಲೋವೆರಾ ಜೆಲ್ಲನ್ನು ಹಚ್ಕೊಳ್ಳೋದ್ರಿಂದಾನೇ ನಮ್ಮ ಕೂದಲು ಒಂದು ಸ್ಮೂತ್ ಆ್ಯಂಡ್ ಶೈನಿ ಕೂಡ ಕೊಡ್ತದೆ. ಹಾಗೆ ನೀವು ಏನಾದರೂ ಅಂಗಡಿಯಲ್ಲಿ ಪರ್ಚೇಸ್ ಮಾಡಬೇಕಂತಂದರೆ ಸ್ವಲ್ಪ ಕಡಿಮೆ ಕ್ವಾಲಿಟಿಯಲ್ಲಿ, ಅಂದರೆ ಕಡಿಮೆ ಒಂದು ಪ್ರಮಾಣದಲ್ಲಿ ನಮಗೂ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಪ್ರತಿಯೊಂದನ್ನು ಭಾಳನೇ ಹೇಳ್ತೀನಿ, ಬಟ್ ಕೆಲವೊಬ್ಬರಿಗೆ ಏನೇನು ಅನುಕೂಲ ಇದೆಯೋ ಅದನ್ನೇ ಮಾಡ್ತಾರೆ, ಸೂಟ್ ಯಾವ್ದು ಆಗ್ತೈತಿ ಅದನ್ನೇ ಮಾಡ್ಕೊತಾರೆ. ಹಾಗೆ ಮೆಂತ್ಯ ಕಾಳು ಕೂಡ ನೆನೆ ಇಟ್ಟು ಮಾರ್ನಿಂಗ್ ಎದ್ದು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಅದನ್ನು ಕೂಡ ಹಚ್ಕೋಬೋದು. ಹಾಗೆ ಇನ್ನೊಂದು ಟಿಪ್ಸು, ಈಗ ಕೂದಲು ಸ್ಮೂತ ಶೈನಿ ಮತ್ತು ಗ್ರೋತ್ ಆಗಬೇಕಲ್ಲ, ದಾಸವಾಳ ಹೂವು ಮತ್ತು ಅದರ ಎಲೆ ಎರಡೂ ಕೂಡ ನೀವು ಮಿಕ್ಸರ್ಗೆ ಹಾಕಿಬಿಟ್ಟು ಸೊ ಅದರ ಪ್ಯಾಕ್ ಹಚ್ಕೊಳ್ಳೋದ್ರಿಂದನೂ ಕೂಡ ಕೂದಲು ಸ್ಮೂತಾಗಿ ಗ್ರೋತಾಗಿ ಮತ್ತು ಏನದು ಫುಲ್ಲು ಥಿಕ್ಕಾಗಿ ಬರ್ತಾವೆ.
ಇವತ್ತು ನಾನು ಆ್ಯಕ್ಚುಲಿ ಫೇಸ್ ತೋರಿಸ್ಲಿಕ್ಕೆ ನನ್ಗೆ ಏನೋ ಒಂದು ರೀತಿ ಸರಿ ಅಂತ ಅನ್ನಿಸ್ಲಿಲ್ಲ, ಕಂಫರ್ಟೇಬಲ್ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಸಂಡೇ ಆಗಿದ್ದರಿಂದ ಸಾಕಷ್ಟು ವರ್ಕ್, ಮನೆ ಕೆಲಸಗಳಿದ್ವು. ಹಾಗಾಗಿ ನನ್ನ ಫೇಸ್ ಮೇಲೆ ಸಿಕ್ಕಾಪಟ್ಟೆ ನನಗೆ ಏನದು ಅಷ್ಟೊಂದು ನನಗೆ ಕಂಫರ್ಟೇಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಫೇಸನ್ನೇ ತೋರಿಸ್ಲಿಲ್ಲ ಇವತ್ತು ನಾನು. ಹಾಗಾಗಿ ಅಂದರೆ ಏನೋ ಚೆಂದ ಕಾಣಿಸಿದ್ರೆ, ನೀಟ್ ಆ್ಯಂಡ್ ಕ್ಲೀನಾಗಿ ಆಮೇಲೆ ಚೆಂದ ಕಾಣಿಸಿದ್ರೆ, ನಮ್ಮ ಮುಖದಲ್ಲಿ ಒಂದು ನಗು ಇದ್ರೇ ಫೇಸ್ ತೋರ್ಸೋಕೆ ಚೆಂದ ಅಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಫೇಸ್ ತೋರ್ಸೋಕೆ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಹಾಗೆ ನೋಡಿರಿ, ನಾನು ಕೂದಲನ್ನ ಎಷ್ಟು ಡಿಪ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಡಿಪ್ ಮಾಡ್ತಾಯಿದ್ದೀನಿ, ಒಂದು ಹನಿನೂ ಬಿಡಲಾರ್ದಂಗೆ ನಾನು ನನ್ನ ಕೂದಲಿಗೆ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊತೀನಿ. ಹಾಗೆ ಕಂಟಿನ್ಯೂ ಆಗಿ ನೋಡ್ತೀರಿ. ನಾನು ಇದನ್ನು ಒಂದು ತಾಸು, 2 ಅವರ್ ಏನೋ ಬಿಟ್ಟಿದ್ದೆ.
ನನಗೆ ಗೊತ್ತಿಲ್ಲ, ಸಂಡೇ ಬಂದರೆ ಮುಗೀತು, hair care ರುಟೀನ ಶುರು ಹಚ್ಕೊಂಡ್ಬಿಡ್ತೀನಿ. ಹಾಗೆ ವಿಡಿಯೋ ಕೂಡ ಮಾಡೋಕ್ಕೆ ಶುರು ಹಚ್ಕೊತೀನಿ. ಬಟ್ ಎಡಿಟ್ ಮಾಡಲಿಕ್ಕೆ ಟೈಮ್ ಸಾಕಾಗಲ್ಲ. ಹಾಗಾಗಿ ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೋಡ್ತಿರ್ಬೋದು, ಇತ್ತೀಚೆಗೆ ಹೇರ್ ಫಾಲ್ ಕೂಡ ಜಾಸ್ತಿ ಆಗ್ಯಾವ ನನ್ನ ಕೂಡ. ಬಟ್ ನನಗೆ ಗೊತ್ತು ನನ್ನ ಹೇರ್ ಫಾಲ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತು. ಹಾಗಾಗಿ ನಾನು ಮತ್ತೆ ನನ್ನ ಒಂದು hair care ನೀಟಾಗಿ ಮಾಡ್ತಾ ಹೋದರೆ ಮುಗೀತು, ನನ್ನ ಹೇರ್ಸನ್ನು ನಾನು ಸೇಫಾಗಿ ಇಟ್ಕೋತೀನಿ. ಒಂದು ಸ್ವಲ್ಪನೂ ಉದ್ರಕ್ಕೆ ಬಿಡೋದಿಲ್ಲ, ಹಾಗೆ ಡರ್ಟಿ ಡರ್ಟಿಯಾಗಿ ಆಗೋದಿಲ್ಲ. ಡರ್ಟಿ ಮೀನ್ಸ್ ಬಿರುಸು ಬಿರುಸಾಗಿ ಒಗರು ಒಗರಾಗಿ ಶೈನಿ ಇಲ್ಲದೆ ಇರೋ ಹಾಗೆ ಇಟ್ಕೊಳ್ಳೋದಿಲ್ಲ ನಾನು. ಆದಷ್ಟು ಅದನ್ನು ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ನಾನು ಶಾಂಪೂ ಅಲ್ಲಿ ಸಜೆಸ್ಟ್ ಮಾಡೋದಾದರೆ ಡೆಫಿನೆಟಾಗಿ ಕ್ಲಿನಿಕ್ ಪ್ಲಸ್ಸನ್ನು ನಾನು ಹೇಳ್ತೀನಿ. ನಿಜ ಕ್ಲಿನಿಕ್ ಪ್ಲಸ್ ಬಿಟ್ಟರೆ ಯಾವ ಶಾಂಪೂ ಕೂಡ ರಿಸಲ್ಟ್ ಇಲ್ಲ. ಹೇರ್ಸನ್ನು ತೊಳ್ಕೊಂಡಿದ್ದಾಯಿತು. ಇನ್ನೇನು ಸಿಂಪ್ಲಿಯಾಗಿ ಹೇರ್ಸನ್ನು ಡ್ರೈ ಮಾಡ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಹೊತ್ತು ಅದ್ರ ಜೊತೆ ನಾನು ಸ್ವಲ್ಪ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಳೋದು ಅಂದರೆ ನಂಗೆ ತುಂಬಾ ಇಷ್ಟ. ಯಾಕಂದರೆ ನಾವು ಕೈಯಿಂದ ಅದಕ್ಕೆ ಎಷ್ಟು ಮಸಾಜ್ ಕೊಡ್ತೀವಲ್ಲ ಅಷ್ಟು ಅಂದರೆ ಅದಕ್ಕೂ ಕೇರ್ ಮಾಡಿದಷ್ಟು ಫೀಲ್ ಆಗ್ತೈತಿ. ನಾವು ಅದ್ರ ಪಾಡಿಗೆ ಅದು ಬಿಟ್ಟರೆ ಅಷ್ಟೊಂದು ನೀಟಾಗಿ ಸ್ಟ್ರಕ್ಚರೇ ಬರೋದಿಲ್ಲ ಒಂದು ಕೂದಲದ್ದು. ನಮ್ಮ ಕೈಯಿಂದ, ಕೈ ಬೆರಳಿಂದ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಸ್ವಲ್ಪ ಜಾಡಿಸ್ಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಕೊಂಡು ಈ ರೀತಿ ಕ್ಲಿಪ್ ಹಾಕ್ಕೊಂಡ್ರೆ ಮುಗೀತು, ಆರೋಗ್ತಾವೆ ಕೂದಲು. ಹಾಗೆ ಸ್ವಲ್ಪ ಹೊತ್ತು ಮೇಲುಗಡೆ ಬಿಸಿಲಿತ್ತು, ಹಾಗಾಗಿ ಒಂದಿಷ್ಟು ಬಟ್ಟೆನ ಒಣಗಾಕಿದಂಗಾಯಿತು. ಸ್ವಲ್ಪ ಗಾಳಿ, ಬೆಳಕು, ಬಿಸಿಲು ಎಲ್ಲನೂ ಕೂಡ ಒಂದು ಸ್ವಲ್ಪ ನನ್ನ ಕೂದಲಿಗೆ ತಾಕಿದರೆ ಸೊ ವಿಟಮಿನ್ ಸಿ ಅನ್ನೋದು ಸಿಗುತ್ತೆ ಸೂರ್ಯನ ಬೆಳಕಿಂದ ಅಂಥೇಳಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು ಡಿಫ್ರೆಂಟಾಗಿ ಕೆಲವೊಂದು ವೀಡಿಯೋಸನ್ನು, ಇನ್ಫಾರ್ಮೇಷನನ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿನಿ. ಒಂಚೂರು ನನ್ನ ವೀಡಿಯೋದಲ್ಲಿ ಸ್ವಲ್ಪ ಚೇಂಜಸ್ ಇರಲಿ ಅಂಥೇಳಿ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ ಮತ್ತೆ ಸಿಗ್ತೀನಿ. ಹಾಗೆ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಹಾಗೆ ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ ರಿಸಲ್ಟ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ನಾನು ಕೆಲವೊಂದು ವೀಡಿಯೋಸ್ ನಾನು ಕೂಡ ವಿಡಿಯೋ ಯೂಟ್ಯೂಬರ್ಸ್ಗಳನ್ನ ಫಾಲೋ ಮಾಡ್ತೀನಿ, ಅವ್ರಿಗೂ ಕೂಡ ಕಮೆಂಟ್ ಹಾಕ್ತೀನಿ. ಸೊ ಅವರು ಕೂಡ ರಿಪ್ಲೈ ಮಾಡ್ತಾರೆ. ಹಾಗೆ ನನ್ನ ಒಂದು ವಿಡಿಯೋನ ನೋಡಿಬಿಟ್ಟು ನೀವು ಕೂಡ ನನಗೆ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟನ್ನು ನಾನು ನನ್ನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ. ಹಾಗೆ ನಿಮ್ಮ ಒಂದು ಚಾನಲ್ನು ಕೂಡ ವೈರಲ್ ಆದಂಗೆ ಆಗುತ್ತೆ. ನನ್ನ ಒಂದು ವ್ಯೂವರ್ಸ್ ನೋಡಿದರೆ ನಿಮ್ಮ ಒಂದು ಚಾನಲ್ಗೆ ಬಂದು ವಿಸಿಟ್ ಮಾಡ್ತಾರೆ. ಸೊ ನಿಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬರ್ ಆಗ್ತಾರೆ. ಹಾಗೆ ಇಲ್ಲಿ ಒಬ್ರಿಗೊಬ್ಬರು ಸೊ ತಿಳ್ಕೊಂಡಂಗೆ ಆಗುತ್ತೆ, ಫ್ರೆಂಡ್ಸ್ ಕೂಡ ಆಗ್ತಾರೆ. Thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.